ಏಯ್ ಏಯ್, ಅದು ತಿದ್ಕೊಳ್ದದು ಬಿಡು. ಎರಡು ಸಾವಿರ ಕೊಟ್ಟಿನಿ, ಇವತ್ತರ ಫಿಕ್ಸ್ ಆಗಿ ಮಾಡ. ತಿಂಗಳಾತ್ ನಿನ್ನ ಆಗೈತ್ಲೆ ಅಡ್ಡಾಡತ್ತದ. ಮದುವೆ ಮಾಡಿಸ್ತಿಲ್ಲ?
ಏಯ್, ನಿನ್ನ ತಲೆಯಾಗ ನನ್ನ ಬುಕ್ಕ ಇಡ್ಲಿ, ಸುಮ್ಮ ಕುಂಡ್ರು ಸ್ವಲ್ಪ. ಮೊದಲ ನೀನು ತಲೆಯಾಗ ಕೂದ್ಲಿಲ್ಲ, ಹೆಣ್ಣು ಕೊಡೋದ್ರೆ ಹೆಂಗೆ ಕೊಡ್ತಾರ? ಹಾಕೋದ್ನ ಕ್ಯಾಪ್ ಹಾಕೋ. ಒಟ್ಟ ಸಮಾಧಾನ ಅನ್ನೋದು ಇಲ್ಲ.
ತಲ್ಯಾಗ ಕೂದ್ಲ ಅಂತೇಳಿ ನಿನಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೆ.
ಇನ್ನೊಂದು ಸಾರಿ ಕೊಡು, ಫಿಕ್ಸ ಮಾಡಿಬಿಡು.
ಹ್ಞೂ, ಎಷ್ಟು ಸಾವಿರ ಸಾವಿರ ಒಂದು ಒಂದು ಹತ್ತು ಸಾವಿರ ರೂಪಾಯಿ ಅರ್ದಿ. ಒಂದು ಕನ್ಯಾ ಸುದ್ದನು ತೋರ್ಸಲಗೆ ಇವತ್ತರ ಆಕೈತಿ ಇಲ್ಲಿ ಕೆಲಸ.
ಮಾಡಕ್ಕೆ ಬಂದೇನಿಲ್ಲ, ಮಾಡ್ತಾನೆ, ಸುಮ್ಮ ಕುಂಡ್ರು.
ಹ್ಞೂ, ಇವ್ರನ್ಯಾಕ ಇವ್ರನ್ಯಾಕ ತಂದಿ ಇವ್ರನ್ಯಾಕ ತಂದಿ
ಹಾಂ, ಅವರು ನಿನಗತಿ ಎರಡು ಎರಡು ಸಾವಿರ ಕೊಟ್ಟವ್ರು ಅದಾರ. ಇದು ಹುಡುಗಿ ನಿನಗಾದ್ರ ನಿನಗ, ಇಲ್ಲಿಕ್ಕ ಅವ್ರಿಗೆ ಇಬ್ಬರಿಗೆ.
ಏನು ದಂಡೆ ತಕ ಉಳ್ಯಾಂಗ ಮದುವೆ ಮಾಡಿಸ್ತು, ಏನು ನಡ್ಬರ್ಕ ಹಾರುವಂಗೆ ಮಾಡಿಸ್ತು? ನನಗ ಮಾಡಿಸೋ ನೀನು. ಏನು ಸಾವಿರ ಹೋದ್ರಲ್ಲ ಹೆಚ್ಚಿಗೆ.
ಮತ್ ಅಲ್ಲ, ಅವ್ರು ಮತ್ತೆ ಅವ್ರು ಅವ್ರ ಮನ್ಸಿಗೆ ಬರ್ಬೇಕು. ಇಲ್ಲಿ ಹತ್ತು ಸಾವಿರ ಕೊಟ್ಟರು ಹುಡುಗಿ ಯಾರು ಹ್ಞೂ ಅನ್ಲಿಕ್ಕ ಅದೇನು ಅವ್ರನ್ನ ಫೋರ್ಸ್ ಮಾಡಿ ಮಾಡೋದಿರ್ತೈತೇನ? ಸುಮ್ ಕುಂಡ್ರು ನೀನು,
ಹ್ಞೂ, ಅದು ಅದೇನಾರ ಇರಲಿ, ಕೂದ್ಲು ಬಗ್ಗೆ ಮಾ ಮಾತಾಡೋಕೆ ಹೋಗ್ಬೇಡ. ನನ್ನ ಬಗ್ಗೆ ಸ್ವಲ್ಪ ಹೆಚ್ಚಿಗೆ ಹೋತು ಬಾ.
ಹೇಳ್ತನಾಳ, ಸುಮ್ ಕುಂಡ್ರು ನೀ.
ಹ್ಞೂ ಹ್ಞೂ
ಏನಪ್ಪ ನೀವಿಬ್ಬರೇ ಗುಣಗುಣ ಮಾತಾಡಕತ್ತಿರ್ಲೆ? ನಾವು ಎರಡ್ ಎರಡ್ ಸಾವಿರ ಕೊಟ್ಟಿವಿ, ನಾವು ನಿಮ್ ಕಣ್ಣಾಗ ಕಾಣ್ಸಾಕತ್ತೀವಿ ಇಲ್ಲ?
ಕೇಳೋಣ ಮೊದ್ಲು ಅವ್ರಿಗೆ. ಕೊಟ್ಟೇವಿಲ್ಲ ನಾವು ಎರಡು ಎರಡು ಸಾವಿರ, ಅವ್ರು ಎರಡು ಸಾವಿರ ಕೊಟ್ರೆ ನಾವು ಎರಡು ಎರಡು ಸಾವಿರ ಕೊಟ್ಟೇವಿ.
ಹ್ಮ್.
ಏ ಭಾಳ ಮಾತಾಡಕ್ ಹೋಗ್ಬೇಡ್ರಿ. ನೀವ್ ಎಷ್ಟು ಶಾಣೆ ಅದಿರ ಅನ್ನೋದು ನನಗೆ ಗೊತ್ತೈತಿ. ಸುಮ್ಮನೆ ಭಾಳ ಬಾಯ್ ಮಾಡಕತ್ತೀರಿ. ನಿಮ್ಮ ಎರಡು ಸಾವಿರ ಮಾರಿ ಹೋಗೋದು ಬಿಡ್ತಾರೆ. ಮತ್ತೆ ಏನೈತೆ ನಿಮ್ದು? ನೀ ಡಾಕ್ಟರ್ ಅದೇ ಅಂತ ಹೇಳಿ, ನೀ ಪೊಲೀಸ್ ಅದೇ ಅಂತ ಹೇಳಿ, ಸುಳ್ಳು ಹೇಳಿ ಮದಿ ಮಾಡಕತ್ತಾನ. ಎರಡು ಸಾವಿರ ಕೊಟ್ಟೈತಿ, ಎಷ್ಟು ಮಾತಾಡ್ತಿರು?
ನಾ ಏನಾದಿನ ಅಂತೇಳಿ ಇಲ್ಲಿ ಅವ್ರಿಗೆ
ಯಾರ ನೀ ದೊಡ್ಡ ಇಂಜಿನಿಯರ್ ಅದೇ ಅಂತ ಹೇಳಿ.
ಅವೇನ ಎರಡ್ ಸಾವಿರ ಹೋದ್ರ ಲೆಕ್ಕ ಜರ ಚಂದ ಹುಡುಗಿ ಅಂತ ಲಗ್ನ ಮಾಡ್ಸಪ್ಪ.
ಸುಮ್ಮ ಕುಂಡ್ರು, ಸಮಾಧಾನ ಅನ್ನೋದ್ರೆ ಐತಿಲ್ಲ.
ಏ ಬಾಯ್ಲೆ.
ಕಿಮ್ಮತ್ ಕೊಡುಲೆ.
ಏ ಕಿಮ್ಮತ್ತ ಮದುವೆ ಆದ ಮಗಳ. ಇದು ಈ ಮನ್ಯಾಗ ಎಲ್ಲರ ಸತ್ತಲ್ ಹೋಗ್ಯಾರೇನ?
ಯಾಕ
ಒಂದು ಹಾವಳಿಲ್ಲ ಏನಿಲ್ಲ, ಒಬ್ಬ ಗುಣ ಗುಣ ಏನು ಮಾತಿಲ್ಲ ಕತ್ತಿಲ್ಲ. ಯಾವ ಮನೆ ಕರ್ಕೊಂಬಂದಿ?
ಮೇಕಪ್ ಮಾಡ್ಕೊಳಕತ್ತಾರು ಅವ್ರಿಗೂ ತಲ್ಯಾಗ ಕೂದಲಾವಿಲ್ಲ ಗೊತ್ತಿಲ್ಲ.
ಹ್ಞೂ
ಮೇಕಪ್ ಮಾಡ್ಕೊಂಡು ರೆಡಿಯಾಗಿ ಬಂದು ಕುಂಡಿರ್ಬೇಕಿಲ್ಲ ಅವರು.
ಇದು ನಾ ಎಲ್ಲ ಬಿಚ್ಚಿ ಬಿಚ್ಚಿ ನೋಡವ.
ಏನು
ಅದೇ ತಲ್ಯಾಗ ಕೂದ್ ಅದಾವು ಇಲ್ಲ ಅಂತ ಎಲ್ಲ ಚೆಕ್ ಚೆಕ್ ಮಾಡಿ ನೋಡೋ ಅಂದೆ.
ಬಂದರೆ ಬರ್ಲಿ ತಡೀವು ಮಾಡಕತ್ತಿ.
ಅಲ್ಲ, ನೀವ ಬಿಚ್ಚಿ ಬಿಚ್ಚಿ ನೋಡಿದ್ರ ಮತ್ತೆ ನಾವೇ ನೋಡೋಣ.
ಉಳ್ದದ್ ನೀ ಬಿಚ್ಚಾಕತ್ತಿ.
ಎಲ್ಲ ಬಿಚ್ಚಿದ ಮ್ಯಾಲ ಅಲ್ಲೇನು ಉಳಿತದ ಬಿಚ್ಚಾಕ?
ಏ ನೀವು ಬಿಚ್ಚು ಸುದ್ದಿ ಮಾತಾಡಿ ನಿಮ್ಮನ್ನ ಒಳಗೆ ಕರ್ಕೊಂಬಂದ್ರೇನ? ಬಿಚ್ಚು ಸುದ್ದಿ ಮಾತಾಡ್ರೆ ಮ್ಯಾಚೆ ಹಿರಂಗ ಬಡಿತಾರ ಮತ್ತ ಅವ್ರು.
ಏ ನೀವು ಸುಮ್ಮ ಹುಚ್ಚಿರತ್ತೆ ಏನ್ರ ಮಾತಾಡಕ್ ಹೋಗ್ಬೇಡ್ರಿ. ಸ್ವಚ್ಛ ಮಾಡ್ಸ್ರಿ, ಹುಡುಗಿನ ಕರ್ಸ ತೋರಿಸ್ರಿ, ನೋಡ್ತೀವಿ.
ಸರಿ, ನನ್ ತಲ್ಯಾಗ ಕೂದ್ಲು
ಏನ?
ತಾಪ್ ಮಾಡ್ಕೋಬೇಡ್ರಿ.
ಕೊಡ್ಸ ಎರಡ್ ಎರಡು ಆ ಸರ್ಪ ತಗೊಂಡ್ ಕೂತಿ ಖಾಲಿ ಕೂತ್ಯಾ?
ಹಾ,
ಸಮಾಧಾನ ಸಮಾಧಾನ. ಹಿಂಗ್ಯಾಕ್ರು ಎಟ್ಟರ ಗಡಬಡ ಹೆಣ್ಣರ ಕಂಡಿರಿಲ್ಲ.
ನಾ ಇಂಜಿನಿಯರ್ ಅಲ್ಲ,
ಹಾ, ನೀ ಇಂಜಿನಿಯರ್. ಏ ನೆನ್ಪಿಟ್ಕೋ, ನೀ ಪೊಲೀಸ, ನೀ ಡಾಕ್ಟ್ರ.
ಡಾಕ್ಟ್ರ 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 ಡಾಕ್ಟ್ರನ.
ಹಾ, ಡಾಕ್ಟರ್ ಹತ್ರ ಮಗ.
ಕರ್ಸ್ ಕರ್ಸ್ ಹೋದ್ರ ಆಕಾರ್ನ.
ಅಕೋರ ಅಕೋರ ಬರ್ರಿ. ಆ ಹುಡುಗರು ಎಲ್ಲ ಆಡ್ ಉರ್ಲಕೊಂಡಂಗ ಮಾಡತ್ತಾರ, ಸ್ವಲ್ಪ ಜಲ್ದಿ ಕರ್ಸ್ರಿ ಹುಡುಗಿನ.
ಎಲ್ಲರಿಗೂ ಚಾ ಕೊಡವ.
ಕುಂದ್ರವಾ. ಏನ್ರಿ ಸರ್ ಇವತ್ತು ಮಂದಿನ ಬಾಳ್ ಮಂದಿ ಕರ್ಕೊಂಡ್ ಬಂದಿರಲ್ಲ?
ಏಸ್ ಮಂದಿನ ಕರ್ಕೊಂಬಂದಿ ಇಲ್ಲಿಯ?
ಏ ಮಣ್ಣಿ ಬಂದು ಕರ್ಕೊಂಬಂದಿ ಬಿಡ್ಲೆ, ಅವ್ರ ಮನ್ಸಿಗೆ ಬಂದಿಲ್ಲ ಅಂತ ಅದಕ್ಕೆ ಇವತ್ತು ನಿಮ್ಮನ್ನ ಕರ್ಕೊಂಬಂದಿ. ಏನಿಲ್ರಿ ಬಯ್ಯಾರ, ಅದ ದೊಡ್ಡ ಮನಿತನ ಕರ್ಕೊಂಬ ಅಂತಂದಿದ್ರಲ್ರಿ, ಮೂರು ಮಂದಿ ದೊಡ್ಡ ದೊಡ್ಡ ಮನಿತನ ಅದಾವ್ರಿ, ಅದಕ್ಕೆ ದೊಡ್ಡ ಮಂದಿ ಕರ್ಕೊಂಬಂದೇನ್ರಿ.
ಹ್ಮ್. ಅಯ್ಯವ್ವ, ದೊಡ್ಡ ಮಂತಂದವ್ರ ಇವ್ರು. ಇವ ನೋಡಿದ್ರ ಬಸ್ ಸ್ಟ್ಯಾಂಡ್ ಪೈಕಂಡ್ ನೀರ್ ಹಾಕ್ತಾರಲ್ಲ ಹಂಗ್ ಕಾಣ್ಸಕತ್ತಾನಲ್ಲ. ಈ ಮುಸುಡಿ ನೋಡಿದ್ರ ಬಸ್ ಸ್ಟ್ಯಾಂಡ್ ಕಣ್ಣಾಗ ಹಳ್ಳ ತೆಗಿತಾರಲ್ಲ ಹಂಗ್ ಕಾಣ್ಸಕತ್ತಾನಲ್ಲ. ಈ ಮನುಷ್ಯನ್ ನೋಡಿದ್ರ ಊರಾಗ ತಿಪ್ಪಿ ವ್ಯಾಪಾರ ಮಾಡ್ತಾರಲ್ಲ ಹಂಗ್ ಕಾಣ್ಸಕತ್ತಾನಲ್ಲ.
ಓ ಮೇಡಮ್ ಅವ್ರ, ಹಂಗೆಲ್ಲ ಮಾತಾಡ್ಬೇಡ್ರಿ, ಅವ್ರ ಮೂರು ಮಂದಿ ಭಾಳ ದೊಡ್ಡ ದಂಧ ಮಾಡೋರ್ ಅದಾರ್ರಿ.
ಏ ಏನಿಲ್ಲ, ಎರಡೆರಡು ಸಾವಿರ
ಏ
ಹಾ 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 ಹಾ
ಹಾ.
ಏ
ಮೇಡಮ್ ಅವ್ರ, ಆ ಕಡೆ ಲಾಸ್ಟ್ ರೀ, ಅವ್ನು ಡಾಕ್ಟರ್ ಅದಾನ್ರಿ. ಇಲ್ಲಿ ನಡಬರ್ ಬರ್ತಾರಲ್ಲ ಸಾಹೇಬ್ರ, ಇವ್ ಪೊಲೀಸ್ ಅದಾರ್ರಿ. ಇವ್ರು ಅದಾರಲ್ರಿ ಇಂಜಿನಿಯರ್ ಅದಾರ, ದೊಡ್ಡ ಇಂಜಿನಿಯರ್.
ಹಾ ಹಲೋ ಹೇಳ ನರ್ಸ, ಏನ ಆಪರೇಷನ್ ಮಾಡ್ಬೇಕಾ? ನಾನು ಇಲ್ಲಿ ಕನ್ಯಾ ನೋಡಕ್ ಬಂದಿನಿ, ಈಗ ಆಗಲ್ಲ, ನಾಳೆ ಮಾಡ್ಮಾಡ್ದನ. ಹಾ ಇಡ್ಲಿ ಇಡ್ತಾನ.
ಕಟ್ ಮಾಡಪ್ಪ, ನಂದು ಫೋನ್ ಆಯ್ತು. ಹಲೋ, ಹತ್ತು ಅಂತಸ್ತಿನ ಬಿಲ್ಡಿಂಗ್ ಕಟ್ಟಬೇಕಾ? ಒಂದ್ ದೊಡ್ಡ ರೋಡ್ ಮಾಡ್ಬೇಕಾ? ಆಯ್ತು ಹೇಳ್ರಿ, ಐವತ್ತು ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಡ್ರಿ, ಮಾಡಿ ಕೊಡ್ತೀರಂತ. ಈಗ ನಾನು ಆಲ್ಮಟ್ಟಿ ಡ್ಯಾಮ್ ಕಾಂಟ್ರಾಕ್ಟ್ ಹಿಡಿದೀನಿ, ಅದಾದ್ಮೇಲೆ ಮಾಡಿ ಕೊಡ್ತೇನೆ. ಹಾ ಓಕೆ, ಸ್ವಲ್ಪ ನಾ ಕನ್ಯಾ ನೋಡಕ್ ಬಂದಿದ್ದೀನಿ, ಆಮೇಲೆ ಮಾತಾಡಿ.
ಸರಿಪಿ. ಹಲೋ, ಹಾ ಮೊದಲು ಅರೆಸ್ಟ್ ಮಾಡಿ ಒಳಗೆ ಹಾಕ್ರಿ ಅವನು. ನಾನು ಆಮೇಲೆ ಬಂದು ಭೇಟಿ ಆಗ್ತೀನಿ. ಇಲ್ಲಿ ಏನು ನೋಡಕ್ ಬಂದೀನಿ. ಹಾ.
ಏ ಕಾವೇರಿ, ಏನ್ ನೀನ ಮೂರು ಜನ ದೊಡ್ಡ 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 ನೌಕರಿಯಾಗ ಇದ್ದಂಗ ಅದಾರ. ನಿಂಗೆ ಯಾರಿಷ್ಟ ಹೇಳ, ಪಟ್ನ ಮಾಡ್ಬಿಡ್ತೀನಿ ಮದ್ವೆ. ನಿಮ್ ಮೂರು ಮಂದಿ ಇಷ್ಟವ. ಮೂರು ಮಂದಿ? ಹ್ಮ್ ಇಂಥ ನೌಕರಿ ಮಣ್ತನ ನೀ ತರ್ತೀನಿ ಅಂತಂದಿದ್ರ ನಾ ಇನ್ನೂ ಒಂದೆರಡು ಹೆಣ್ಮಕ್ಳು ಹಾಡಿತಿದ್ ನೋಡು. ಎಂತ ದೊಡ್ಡ ದೊಡ್ಡ ಮಣ್ತನ ತಂದಿ ಹೋಯಪ್ಪ.
ಯಾಕೆ ವಿಚಾರ ಮಾಡ್ತೀರಿ? ನೀವು ನೋಡಕ್ಕೆ ಭಾಳ ಸಣ್ಣವ್ರ ಥರ ಕಾಣಕತ್ತೀರಿ. ಈಚ ಕಡೆ ದಂಡೆ ಕೂತಾನಲ್ರಿ, ಅವನ್ನ ನಿಮಗೆ ಗಂಟು ಹಾಕಿಬಿಡ್ತೀನಿ. ಆಕಿ ಇಬ್ಬರೊಳಗೆ ಯಾರನ್ರ ಒಬ್ರು ಮೆಚ್ಕೊಳಕ ಯಾಕೆ ಚಿಂತೆ ಮಾಡ್ತೀರಿ? ದೈವಬಲ ಚಲೋ ಐತಿ ನಿಮ್ಗೆ.
ನಾ ಇನ್ನು ಸಣ್ಣ ಕದೀನಂತಂದ್ರ ನೀವ್ ಹೇಳೋದ್ ಕರೆ ಐತ್ ನೋಡ್ರಿ. ಎಲ್ಲಾರು ನಂಗೆ ಓಣ್ಯಾಗ ಮಂದಿ ಹಂಗ ಕರೀತಾರ, ಇನ್ನು ಸಣ್ಣ ಕದಿ ಸಣ್ಣ ಕದಿ ಅಂತ.
ಎಷ್ಟೊತ್ತು ಇವನ ಮಾತಾಡತ್ತಾನಲ್ಲ ಮರ. ಬಾಯ್, ಹುಡುಗಿ ಭಾಳ ಪಸಂದ ಮನ್ಸಿಗೆ ಹಿಡಿಸಾಳ. ಆಕೀನ್ ಕೆಲಸ ಮಾಡ್ತಾಳ.
ಏ ಚಸ್ಮಾ ಹಾಕೊಂಡು ಮಾತಾಡಕತ್ತಿ ಅನ್ನೋದು ಖಬರ್ ಐತಿ ಇಲ್ಲ ನಿನಗೆ?
ಹಾಂ, ಯಾಕ
ಹಾಂ
ಎಲ್ಲ ಗೊತ್ತಾಗಿ ಮಾತಾಡತ್ತೀನಿ. ಇನ್ನೊಂದು ಹತ್ತು ಸಾವಿರ ಹೆಚ್ಚಿಗೆ ತಿಳ್ಕೊರಿ, ಇದನ್ನ ಗಂಟು ಹಾಕಿಬಿಡು ನನಗೆ. ಇವಾಗ ಮತ್ತೇನಾರ ಮಾಡ, ಹುಡುಗಿ ಭಾಳ ಪಸಂದ ಮನ್ಸಿಗೆ ಹಿಡಿಸಾಳ ನನಗೆ.
ಹಾಂ ಮೇಡಮರ, ಇಂಜಿನಿಯರ್ ಫುಲ್ ಖಬರ್ ಹೇಳ್ಬಿಟ್ಟಾನ, ಬಿಟ್ರೆ ಮನಿನೇ ಇರಂಗೆ ಕಾಂತಾನ. ಮತ್ತು ಹುಡುಗಿ ನೀವಂತ ಒಪ್ಕೊಂಡ್ಬಿಟ್ಟಾನವ, ಅದಕ್ಕೆ ಹೆಂಗೆ ಮಾಡೋದು ಈಗ?
ಕಾವ್ನ್ಯಾ ಕಾವು ಬಡಿ ತೆಗೆದ್ ಬಿಡ್ರಲ್ಲ.
ಏನಪ್ಪ, ನಾನು ಎಷ್ಟೊತ್ತ ನೋಡಾಕತ್ತೀನಿ, ಆ ಕಿವಿ ಮಾತು ಆ ಕಿವಿಗೆ ಹೋಗತಿ, ಈ ಕಿವಿ ಮಾತು ಈ ಕಿವಿಗೆ ಬರ್ತೈತಿ. ಅಲ್ಲ, ನಾ ಮಾತು ಕೇಳ್ತಾರವಲ್ಲ.
ಎಷ್ಟೊತ್ತದ ಕನ್ಯಾ ತಂದ್ ಮುಂದೆ ನಿಂದಿರ್ಸ್ಯಾರ, ಬರೀ ಅವರೇ ಗುಣಗುಣ ಮಾತಾಡಕತ್ತಾರ. ಕಣ್ಣಿಗೆ ತೋತಾವಿಲ್ಲ ನಾವು.
ಏ ಯಾಕೆ ಒದ್ರಾಡ್ತಿರಲ್ಲೇ? ಹತ್ತು ಊರು ಅಡ್ಡಾಡಿದ್ರು ನಿಮ್ಗೆ ಒಂದು ಕ ಒಂದು ಕನ್ಯೆ ಸಿಕ್ಕಿಲ್ಲ. ಯಾಕೆ ಬಾಯ್ ಮಾಡಕತ್ತೀರಿ? ನಾನ ಸುಳ್ಳು ಒಂದು ಸ್ವಲ್ಪ ಹೇಳಿ ಸುದ್ದು ಮಾಡಕತ್ತನು, ಸುಮ್ಮ ಕುಂಡ್ರಿ. ಬಾಯ್ ಮಾಡಿದ್ರೆ ನನ್ನ ಕಾಯ ಬಾಯ ಮೊಳಕಾಲ ತುರುಕ್ತಾನ ಮತ್ತೆ.
ನನಗಂತೂ ಮೂರು ಮಂದಿ ಪಸಂದ್ ಅನ್ಸೈತ್ರಿ. ಅದ್ರಾಗ ಈ ಇಂಜಿನಿಯರ್ ಸಾಹೇಬ್ರ ಅದಾರಲ್ರಿ, ಅವಂತೂ ನಂಗ್ ಬಾಳ್ ಪಸಂದ್ ಆಗ್ಯಾನ ನೋಡ್ರಿ. ಇನ್ ನನ್ನ ಮಗಳಿಗೆ ಇಬ್ರಿಗೆ ಯಾನೊಬ್ರು ಜೋಡ್ ಮಾಡ್ಬಿಡ್ರಿ, ಸುದ್ದಾಕೈತಿ.
ಮಾಮ, ಚಾ ತಂದು ಕೊಟ್ಟಕ್ಕೆರ ಇಕ್ಕಿ ಕನ್ಯಾನು ಇಕ್ಕಿನ ತಮ್ಗೆ ಗೊತ್ತೈತಿ. ಆದ್ರೆ ಈ ಬರಗೆಟ್ ಇಂಜಿನಿಯರ್ ಅವ್ರ ಅವನ್ ಇಷ್ಟಪಡಕತ್ತಾನ. ಅಲ್ಲ, ಎಂದ್ರ ಹೆಣ್ಣರ ಕಂಡಾನಿಲ್ಲ.
ಏನಪ್ಪ ಇಕ್ಕಿ ಕನ್ಯಾ ಇಕ್ಕಿ ಆಕಿನ್ಕಿಂತ ಚಂದ ಅದಾಳ ನೋಡಿ, ಹೆಂಗ್ ಎಷ್ಟು ಕಲ್ಲ ಲಕ ಲಕ ಹೊಳಿತಾಳ.
ಹಾ, ಸ್ವಲ್ಪ ಹಾಪಿದ್ದಂಕ ಅಂತ ನಾವು ಸುಮ್ ನಾವ ಕಾವನ ಕಾವ ಕಟ್ಟು ತೆಗೆದು ಬಿಡೋಣ.
ಹ್ಮ್ ನನಗಿರ್ಲ. ಏ ಭೈ, ಇನ್ನೊಂದ್ ಮಾತು ಹೇಳ್ತೀನಿ, ಆ ಕನ್ಯಾ ತೋರ್ಸ ಬಂದಲ್ಲ ಅವನ ಮೇಲೆ ನಂಬಿಕೆ ಇಲ್ಲ ನನಗ. ನೀ ಅವನ ಮೇಲೆ ಜರ ಕಣ್ಣಿಡು, ನಾ ಈ ಕಡೆ ಕಣ್ಣಿಡ್ತೀನಿ.
ಒಂದಕ್ಕೆ ಎರಡು ಬಿಡ್ತೀನಿ.
ಇಡು.
ಮತ್ತಾಕ್ರಿ ಹಾ ಚಲೋ ಮನೆಗೆ ಕರ್ಕೊಂಬಂದ್ರಿ. ಅದು ಒಂದ ಮನ್ಯಾಗ ಎರಡು ಕನ್ಯಾದ ಕರ್ಕೊಂಬಂದ್ರಿ. ನನಗಂದ್ರು ಇವ್ರು ಬಾ ಪಸಂದ್ ಹಿಡಿಸ್ಯಾರ. ಅದೇನು ಮಾತಾಡ್ತೀರಿ ಮಾತಾಡ್ಬೇಡ್ರಿ, ಏನೋ ಕೊಡೋದು ಬೇಡ ಬಿಡೋದು ಬೇಡ, ಸುಮ್ ಮಾತಾಡ್ಬಿಡ್ರಿ ಒಳಗಿಂದ ಒಳಗೆ. ನಾವು ನೀವು ಒಳಗೆ ಮಾತಾಡು. ಹಾಂ ಮಾತಾಡ್ಬಿಡ್ರಿ.
ನೋಡುವ ತಂಗಿ, ಇವ್ರಂತರೂ ಇಂಜಿನಿಯರ್ನ ಮದುವೆ ಆಗಕ್ಕೆ ಒಪ್ಕೊಂಡ್ರ. ಇನ್ನು ಉಳ್ದವ್ರು ಇವ್ರಿಬ್ರ, ಇವ್ರಿಬ್ರೊಳಗೆ ಯಾರು ಇಷ್ಟ ಅಂತ ಹೇಳ್ಬಿಡು.
ಏನ್ ಮಾತಾಡತ್ತೀರಿ ನೀವು? ನಮ್ಮ ಅವ್ವ ಅದಾಳಕ್ಕಿ.
ಇಂಜಿನಿಯರ ಕೆಲಸ ಕೆಡ್ತಲ್ಲೋ, ಮೊದಲ ಚಸ್ಮಾ ಹಾಕು, ನೀ
ಹಾಂ ಕೆಲ ಕೆಲಸ ಕೆಟ್ಟೈತೆ ಅಂದ್ಬಾಕ ನನಗೆ ಏನೂ ಬೇಡ, ತೆಪ್ಪಿಗೆ ಹಾಕೇ ಬಿಟ್ಟಲ್ಲ.
ಚಸ್ಮಾ ಹಾಕು.
ಅಲ್ರಿ, ಇವ್ನ್ ತಲೆ ಕೂದ್ಲನೇ ಇಲ್ಲ, ಚಸ್ಮಾ ಹಾಕೊಂಡ್ ನನ್ ಚಸ್ಮಾ ತೆಗ್ದ್ರ ಕಣ್ಣು ಕಾಣಂಗಿಲ್ಲಲ್ಲ. ಇಂಥವನ್ಗ ನನ್ ಗಂಟ ಹಾಕ್ಬೇಕಂತ ಮಾಡಿ ನೀನ್.
ಬಾಯಿ, ಅವನ್ ತಲ್ಯಾಗ ಕೂದಲು ಅಷ್ಟ ಅಲ್ಲ, ಅವನಂತಕ್ಕೆ ಏನು ಧರ್ಮ ಇಲ್ಲ. ಹೋಲ್ ಬಿಡು, ನೀ ಎಟ್ ಬಡ್ಕೊಳಕತ್ತಿದ್ಲೆ ಅವ್ನ ಮದುವೆ ಹಾಕಿನಂತಂದ.
ಮತ್ ನೀ ಹೇಳಿದಲ್ಲ ಇಂಜಿನಿಯರಿಂಗ್ ಅದನ ಮಾಡ್ಕೊಂಡ್ಬಿಡ ಅಂತೇಳಿ, ಅಂದಲ್ಲ ಹ್ಞೂ ಅಂದೆ ನಾನು.
ಸುಮ್ಮ ಕಮಿಷನ್ ಮ್ಯಾಗ ಕರ್ಕೊಂಡ್ ಬಂದಿರ್ತೀವ ನಾವು.
ಇವನಂತರೂ ಫೇಲ್ ಆತ್ರಿ, ಇವಂದು ಎಲ್ಲ ಫೇಲ್ ಆಗೈತ್ರಿ, ಇವನು ಫೇಲ್ ಆದ. ಆ ಹುಡುಗಿನ ನಮ್ಮ ಇಬ್ಬರೊಳಗೆ ಯಾರ್ಯಾರು ಗಂಟೆ ಹಾಕ್ಬಿಡ್ರಿ.
ಇವಂದಂತ ಕತಿನ ಮುಗಿದ್ ಬಿಡು. ನಿಮಗ್ ತಲ್ಯಾಗ ಕೂದ್ಲ ಅದಾವಿಲ್ಲ, ನೆಟ್ಟ ಕಣ್ ಕಾಣಿಸ್ತಾವಿಲ್ಲ?
ನಮ್ಮ ತಲೆಯಾಗ ಅಟ್ಟೆ ಅಲ್ರಿ, ನಮ್ಮ ಎಲ್ಲಾ ಕಡೆ ಅದಾವ. ನಾವು ಹಿಡಿದ್ ಜಗ್ಗಿದ್ರು ಕಿತ್ತದಿಲ್ಲ ನಮ್ಮ ಕೂದಲ.
ನೋಡ್ತೀರೇನ್ರಿ ಮತ್ತ?
ಬೇಡಪ್ಪ ಯಪ್ಪ, ನಿಮ್ ಕೂದ್ಲು.
ಏ
ಏ ಹಿಂಗ್ಯಾಕ್ ಮಾಡ್ತಾನ ಅಯ್ಯೋ.
ಏ ಯಾಕಪ್ಪ, ಏನಾತ?
ನಂದೇನು ದಂಡಿ ಹತ್ತಂಗೆ ಕಾಣೋದು ಮುಗದಂಗೆ ಕಾಣ್ತೈತಿ. ನೀನ ಈ ಬಾಗಿಲ ಕಡೆ ಬರ್ತೈತಿ ಕಡೆ ಅವಕ್ಕೇನೆ
ಹಾ, ಯಾಕ?
ನೀ ಎಲ್ಲಿ ಹೋಕ್ಕಿವ ಮರ? ನೀನ್ ಕರ್ಕೊಂಡು ಹೋಗಿ ಹೊಲಕ್ ಬಿಡ್ಬೇಕಲ್ಲ ನಾ. ಸುಮ್ ಕುಂಡ್ರ, ಅವ್ರದ್ದು ಏನ್ ದಾಂಡಿ ತಂಗ ಕಾಣೋದಿಲ್ಲ.
ಕುಂದ್ರ.
ತೊಟ್ರು ಕೂಡ ಹೋಗೋಣ ಕುಂಡ್ರ, ನೀ ಕುಂಡ್ರ.
ಬರ ಮೂರು ಮಂದಿ ಮಂದಿ ಹೋಗ, ಮೂರು ಮಂದಿ ಹೋಗೋಣ.
ಒಂದಷ್ಟು ಮಾಟ ಅವಂಗ.
ಆ ಹುಡುಗಿಯವ ಸಣ್ಣದಾಗ ಕೂತಾಳ, ದೂರ ಕೂತಾಳ.
ನಾನು ಇಲ್ಲೇ ಅದಾಳ ಮುಂದೆ.
ಆಕಿ ಹೆಸರಲ್ಲಿ ಒಂದಿಟ್ಟು ರೊಕ್ಕ ಕೊಡಿ ಇಡ್ತೀನಿ.
ಹ್ಮ್.
ಅಕ್ಕಳಂಗ್ ಕೇಳು, ತಲ್ಯಾಂಗ ಕೂದ್ಲ ತಗೊಂಡ್ ಏನ್ ಮಾಡ್ತಾಳ ಆಕಿ?
ಕೇಳೋನ್ ಕಪ್ಪ ಇನ್ನೊಂದ್ ಜರ ಎರಡ್ ಸಾವಿರ ಹೆಂಗೋ ದಲಾಲಿ ಕೊಟ್ಟಿಲ್ಲ, ಇನ್ನೊಂದ್ ಎರಡ್ ಸಾವಿರ ಕೊಡು ಕೇಳ್ತಾನ ಅಂದಿಟ್ಟವ.
ಯಾವ ಬೇಡ, ನೀವಿಟ್ ಕೇಳ್ರಿ.
ಎಂಟು ನಂಬರ್ ಹಾಕೊಂಡಾಳ ಹೊಡ್ತಾ ತಿಳ್ಕೊ, ಕಪ್ಪಾಳ ಮ್ಯಾಗ ಎಂಟು ನಂಬರ್ ಮೂಡ್ತೈತಿ ನೋಡು.
ಹ್ಮ್ ಅಂದ್ರ ಸುಮ್ ಕುಂದ್ರಲಂದೆ ಆತ.
ಹ್ಮ್.
ನೋಡೋಣ ಲಾಸ್ಟಿಗೆ.
ನಿಮ್ದು ಏನೇನಾಗಂಗ ಕಾಣ್ತೈತಿ?
ನಮ್ ಸುದ್ದ ಕಸಮ್ ಕುದ್ರ.
ನನ್ನ ಚಾಸ್ಮಾ ಹೋಗ ತಗೊಂಡ್ ಹೋಗಿ ನೆನಪು ಮಾಡ್ರಿ.
ಹ್ಮ್.
ಇನ್ನ ಇನ್ನ ಅದಿಂತು.
ಮಗಳ, ಇಬ್ಬರನ್ಯಾಗ ಯಾರ್ ಮದ್ವೆ ಆಕಿ ನೋಡು, ಎಲ್ಲ ನಿಂಗ ಬಿಟ್ಟಿದ್ದ, ಚಾಯ್ಸ್ ಮಾಡು.
ಅವ್ವ, ಇವ ಬಸ್ ಸ್ಟ್ಯಾಂಡ್ದಾಗ ಕನ್ನಡ ಹಳ ತೆಗಿತಾನ. ನಾ ಸಾಲಿ ಹೋಗತ್ ಮುಂದ್ ನೋಡೇನಿ. ಇವ ತಿಪ್ಪೆ ಆರ್ಸ್ತಿರ್ತಾನ. ಇವ್ರು ಡಾಕ್ಟರ್ ಪೊಲೀಸ್ ಅಲ್ಲ ಇವ್ರು.
ಅಲ್ಲ ಹಡ್ಡಿ ಬಿಟ್ಟಿಗಳ, ನನಗ ಮೋಸ ಮಾಡಕ್ ಬಂದಿರಿ.
ಅಕ್ಕಾರ ಹಂಗೆ ಬಾಯ್ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಅವ್ರನ್ನ ಕಮಿಷನ್ ಮ್ಯಾಗ ಕರ್ಕೊಂಡ್ ಬಂದಿರ್ತೀವಿ ರೀ. ಹಂಗೆಲ್ಲ ಮಾತಾಡಿ ನಮ್ಮ ಬಾಯಾಗ ಮಣ್ಣು ಹೋಗಕ್ ಹೋಗ್ಬೇಡ್ರಿ. ಅಕ್ಕಿದ್ರ ಅಕ್ಕದಿತ್ತೇಳ್ರಿ, ಇಲ್ಲಿ ಇಲ್ಲ ಅಂತ ಹೇಳ್ರಿ. ಹಂಗೆ ಮಾತಾಡಬೇಡ್ರಿ.
ಸಾಹೇಬ, ಏನೋ ಬಾಯಿ ನೋಡತ್ಲ, ಎದ್ರ ಸಂಬಂಧ?
ಹಾಂ, ನಿಂದು ಬೇಸಿ ಅವ್ರದ್ದು ಹೇಸಿ ಆಗೈತಿ ದಗದ, ಅವ್ರದ್ದು ಸುದ್ದಾಗಿಲ್ಲ, ಹೋಗೋಣಂತ ಸುಮ್ ಕುಂಡ್ರಿ ನೀ.
ಹ್ಮ್ ಹಂಗಂದೆ ಧೈರ್ಯ ತುಂಬಿದಾಳ ಮರ, ಹೆಂಗಾದ್ರು ಮತ್ತೆ ಮತ್ತೆ ಇದು ಹೋಗ, ನಾನು ಚಾಸ್ಮಾ ತಗೊಂಡ್ ಹೋಗೋಣ.
ಹ್ಞೂ ಹಾಂ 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 ನಾ ಹಿಡ್ಕೊಂಡು ನಾಳೆ ಅದನ್ನು ಸುಮ್ ಕುಂಡ್ರಿ ನೀ.
ಹಾ
ಸರಳ ನಮ್ಮ ಚಾ ರೊಕ್ಕ, ನಾಷ್ಟ ರೊಕ್ಕ ಮತ್ತೆ ಬಿಸ್ಕಿಟ್ ರೊಕ್ಕ ಕೊಟ್ಟು ಹೋದ್ರೆ ಉಳಿತಿರಿ, ಇಲ್ಲಾಂದ್ರ ಹೋಣ್ಯಾಗ ಕಸ್ಬರ್ಗಿ ತಗೊಂಡ್ಮೇಲೆ ಹತ್ತಬೇಕಾಗತ್ತ.
ಅಕ್ಕಾರ ನಂಬರ್ ಹೇಳಿ, ಫೋನ್ ಪೇ ಮಾಡ್ತೀನಿ.
ಏನಂದೆ? ನಂಬರ್ ಬೇರೆ ಬೇಕಾ ನಿನಗೆ?
ಹ್ಞೂ ರೀ ಅಕ್ಕ.
ಅಕ್ಕಾರ ಬಾಯಿ ಮಾಡಕ್ ಹೋಗ್ಬೇಡ್ರಿ. ಅವ್ರೇನದಾರಲ್ರಿ, ಎರಡು ಸಾವಿರ ಕೊಟ್ಟಾರ್ರಿ. ಅದ್ರ ನಿಮ್ಮೊಂದು ಸಾವಿರ ನಮ್ಮೊಂದು ಸಾವಿರ ರೀ. ನೀವು ಒಟ್ಟು ಹೊಳ್ಳಿ ನೋಡ್ರಾಗ ಕಡೆಗೆ ಹಾಕನ್ರಿ. ಅವ್ರು ಏನ್ರಿ ಕೇಳಿದ್ರಂದ್ರೆ ಎರಡು ದಿವ್ಸ ಆದ್ಮೇಲೆ ಹೇಳ್ತೀವಿ ಅಂತ ಹೇಳ್ರಿ. ಒಟ್ಟ ಬಾಯಿ ಮಾಡ್ಬೇಡ್ರಿ. ಅಕ್ಕಾರ ಬಂದಿದ್ದಕ್ಕೆ ಭಾಳ ಚಲೋ ನೋಡ್ಕೊಂಡ್ರಿ, ಪುಣ್ಯ ಆಯ್ತು ನಿಮಗೆ. ಮತ್ತೆ ನೆಕ್ಸ್ಟ್ ಟೈಮ್ ಬರ್ತೀವ್ರಿ, ನಡಿತೀವ್ರಿ. ಹಾಂ ರೀ. ಯಾವ ಹೇಳು ಏ ಎಬಸ್ರಿ ಒಲೆ ಅವನ ಚಸ್ಮಾ ತಗೋರಲ್ಲೇ ನಿಂದ ಚಸ್ಮಾ ಸಿಗಿಸ್ಕೋ. ಇಲ್ಲಿ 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 ಗಿಲಾಸ್ ಹತ್ತಿ ಉಳಿಸಿ ಹೊಡಿಬ್ಯಾಡು, ಮೊದಲ ಹೊಡೆದು ಹೊರಗೆ ಹಾಕ್ಲತ್ತಾರು.
ಅವ್ನ ಕೈಯಾಗ ಕೊಡ್ಬೇಕ್ರಿ ಅಂದ್ರೆ ಹಾಕೋತಾನ.
ಹಾ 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 ಹಾಕ್ ಹಾಕ ಅವ್ನು ಹಾಕ್.
ಇನ್ನ ಇನ್ನ ಹಾಕ ಚಂದ ಹಾಕ.
ಹಾ ಹೇಳ ಹೇಳ.
ಹಾ, ಇದು ಇವ್ರದ್ದೇನಾತ?
ಹಾ ಅವ್ರದ ಅವ್ರದ್ದು ಎರಡು ದಿವ್ಸ ಆದ್ಮೇಲೆ ಹೇಳ್ತೇನೆ ಅಂತಂದಾರ ಅವ್ರು.
ಹಾ, ನಾನು ರೊಕ್ಕ ಖರ್ಚು ಮಾಡಿ ಒಂದು ತೆಪ್ಪಿಗೆ ತಂದಿದ್ನಲ್ಲ ಕೂದಲದ್ದು,
ಹಾ
ಈ ಅದು ಈ ತಾಳ
ಎಲ್ಲಿ ಎಲ್ಲಿ ಬಿದ್ದೈತೆ ನೋಡ. ಹಾ ತಗೋ ನಡಿ
ಮುಂದಿನ ಸಲ ನೋಡಾಕ ಬೇಕಲ್ಲ.
ನಡ್ರಿ ನಡ್ರಿ. ನಿಮ್ನ ಕರ್ಕೊಂಬಂದು ಏಳು ಹನ್ನೊಂದು ಆಗೈತಲ್ಲ ನಮ್ಮ ಬಾಳೆ. ನಡ್ರಿ
ರೊಕ್ಕ ಏನಂತ್ರ ಅವರೇ?
ಅಕ್ಕರ ಬರ್ತೇವೆ.
ನಡ್ರಿ
ಯಾಕ್ ಮಾಡ್ತೀಯ ದೊಡ್ಡವ, ಯಾಕ್ ಮಾಡ್ತಿ?
ಹಾಯ್ ಸ್ವೀಟಿ, ಟಾಟಾ.
ನಡ್ರಿ ನಡಿ ನಡ್ರಿ. ಮತ್ತ ಮೂರ್ ದಿನ ಕರ್ಕೊಂಬರ್ತೇನ್ರಿ. ಮತ್ತ ಯಾರ ಮುಂದೆ ಹೇಳಕ್ ಹೋಗ್ಬೇಡ್ರಿ.
ಕರ್ಕೊಂಡ್ ಬಂದ್ರೆ ನಿನಗೂ ಹೊಡಿಬೇಕಾಗತ್ತ. ಬಾ ಹೋಗೋಣ ಬಾ.